ಹಾಯ್ ನಮಸ್ಕಾರ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದಾರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್. ಹಾಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇವತ್ತು ಪಾಲಕ್ ಪಲಾವ್ ಹೆಂಗೆ ಮಾಡೋದಂತ ತೋರಿಸ್ತೀನಿ ಬನ್ನಿ. ನೋಡಿರಿ, ಇಲ್ಲಿ ಒಂದು ಕಟ್ಟು ಪಾಲಕ್ ಸೊಪ್ಪನ್ನು ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ತೊಳೆದುಕೊಂಡು ಕಟ್ ಮಾಡಿಕೊಂಡು ನೀರಲ್ಲಿ ಕುದಿಸ್ಬೇಕು. ಪಾಲಕ್ ಸೊಪ್ಪನ್ನು ಚೆನ್ನಾಗಿ ತೊಳ್ಕೊಳ್ಳಿ. ನೋಡಿ, ಅದಕ್ಕೇ 2 ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ ನಾನು. ನಿಮಗೆ ಖಾರ ಬೇಕಂದರೆ ಇನ್ನೂ ಹಾಕ್ಕೊಳ್ಳಿ. 1 ಇಂಚಷ್ಟು ಶುಂಠಿನ ಹಾಕ್ಕೊಂಡಿದ್ದೀನಿ. ಒಂದು 5-6 ಎಸಳು ಬೆಳ್ಳುಳ್ಳಿಗಳನ್ನು ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಈರುಳ್ಳಿಯನ್ನು ಕಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಇಷ್ಟನ್ನು ಚೆನ್ನಾಗಿ ಕುದಿಸ್ಕೊಳ್ಳಿ. ನೋಡಿ, ಅವೆಲ್ಲ ನೀರಲ್ಲಿ ಈ ರೀತಿ ಮುಳುಗೋ ಥರ ಇಟ್ಟು ಕುದಿಸ್ಕೊಳ್ಳಿ. ಅದು ಕುದೀಲಿ, ಅಷ್ಟರಲ್ಲಿ ಕೋಸಂಬರಿ ಮಾಡ್ಕೊಂಬರೋಣ. ಇಲ್ಲಿ ಒಂದು ಸಣ್ಣದು ಸೌತೆಕಾಯಿನ ತೊಗೊಂಡಿದ್ದೀನಿ, ತುರ್ಕೊಂಡು ಕೋಸಂಬರಿ ಮಾಡ್ಕೊಳೋದಕ್ಕೆ. ನೋಡಿ, ಈ ರೀತಿಯಾಗಿ ತುರ್ಕೊಂಡಿದ್ದೀನಿ. ಈಗ ಕೋಸಂಬರಿ ಮಾಡೋಣ ಬನ್ನಿ. ನೋಡಿ, ಒಂದು ಬೌಲ್ ಇಟ್ಕೊಂಡು ಅದಕ್ಕೇ ಮೊಸರನ್ನು ಹಾಕ್ಕೊಂಡಿದ್ದೀನಿ. ನೋಡಿ, ಮೊಸರು ಹಾಕ್ಕೊಂಡ್ಮೇಲೆ ಒಂದು ಸ್ವಲ್ಪ ಈರುಳ್ಳಿ ಮತ್ತು ಸೌತೆಕಾಯಿಯನ್ನು ಅಷ್ಟೇ ಹಾಕ್ಕೊಂಡಿದ್ದೀನಿ. ಇವರೆಲ್ಲ ಕೊತ್ತಂಬರಿ, ಕರಿಬೇವು, ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕಿದರೆ ನನ್ನ ಮಕ್ಕಳು ತೆಗೆದಿಡ್ತಾರೆ. ನಿಮಗೆಲ್ಲ ಅವೆಲ್ಲ ಇಷ್ಟ ಅಂದರೆ ಹಾಕ್ಕೊಳ್ಳಿ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳಿ ಅದನ್ನು. ನೋಡಿ, ಇಷ್ಟೇ ಆದರೆ ಅವರು ತಿಂತಾರೆ. ಅದು ಸೌತೆಕಾಯಿ ಅಂದರೆ ಮಾತ್ರ ತಿಂತಾರೆ, ಮತ್ತು ಬೇರೆಲ್ಲ ಏನಾದರೂ ಮೆಣಸಿನ್ಕಾಯಿ ಅದೆಲ್ಲ ಇಟ್ಟರೆ ಸೈಡಲ್ಲಿ ಎತ್ತಿಟ್ಬಿಡ್ತಾರೆ. ನೋಡಿ, ರುಚಿಗೆ ನಾನು ಸ್ವಲ್ಪ ಮೇಲೆ ಖಾರದ ಪುಡಿಯನ್ನು ಹಾಕ್ತಾಯಿದ್ದೀನಿ. ಈ ರೀತಿ ಮಾಡ್ಕೊತೀನಿ, ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಇಲ್ಲಿ ನಮೀಗ ರಾಯ್ತ ರೆಡಿಯಾಗಿದೆ. ಕೋಸಂಬರಿ ಆದರೂ ಅನ್ರಿ, ರಾಯ್ತ ಆದರೂ ಅನ್ರಿ. ನೋಡಿ, ಚೆನ್ನಾಗಿದೆ. ಈಗ ನೋಡಿ, ಸೊಪ್ಪೆಲ್ಲ ಕುದ್ದಿದೆ ಚೆನ್ನಾಗಿ. ಇದನ್ನು ಒಂದು ಪ್ಲೇಟ್ಗೆ ತಕ್ಕೊಂಡು ತಣ್ಣಗಾದ ನಂತರ ಮಿಕ್ಸಿಗೆ ಹಾಕ್ಕೊಂಡು ನೋಡಿ ಈ ರೀತಿಯಾಗಿ ರುಬ್ಕೊಂಡು ಬನ್ನಿ. ತುಂಬ ನೈಸಾಗಿ ರುಬ್ಕೊಂಡು ಬನ್ನಿ. ಬರೀ ಈಗ ಒಂದು ಕುಕ್ಕರ್ನ ಇಟ್ಕೊಳ್ಳೋಣ. ನೋಡಿರಿ, ಕುಕ್ಕರ್ ಬಿಸಿಯಾಗಿದೆ. 2-3ರಿಂದ ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಆನಂತರ ಒಂದೆರಡು ಪಲಾವ್ ಎಲೆನ ಹಾಕ್ಕೊಂಡಿದ್ದೀನಿ. ಒಂದು ಏಲಕ್ಕಿಯನ್ನು ಹಾಕ್ಕೊಂಡಿದ್ದೀನಿ. ಒಂದು 3 ಪೀಸ್ ಚಕ್ಕೆನ ಹಾಕ್ಕೊಳ್ಳಿ. ನಂತರ ಒಂದು 3 ಪೀಸ್ 3ರಿಂದ 4 ಲವಂಗನ ಹಾಕ್ಕೊಳ್ಳಿ. ತುಂಬ ಮಸಾಲೆಯನ್ನು ಹಾಕೋಕೆ ಹೋಗಬೇಡಿ, ಇಷ್ಟೇ ಎಣ್ಣೆ ಹಾಕಿ. ಆ ನಂತರ ಒಂದು ಈರುಳ್ಳಿಯನ್ನು, ಮೀಡಿಯಮ್ ಸೈಜ್ ಒಂದು ಈರುಳ್ಳಿಯನ್ನು ಕಟ್ ಮಾಡಿಕೊಂಡು ಹಾಕ್ಕೊಳ್ಳಿ. ಉದ್ದುದ್ದನೇ ಕಟ್ ಮಾಡ್ಕೊಳ್ಳಿ. ಅದು ಈರುಳ್ಳಿ ಫ್ರೈ ಆದ ನಂತರ ನೋಡಿ, ರುಬ್ಕೊಂಡು ಇಟ್ಕೊಂಡಿರ್ತೀವಲ್ಲ ಪಾಲಕ್ ಪೇಸ್ಟನ್ನು, ಅದನ್ನು ಈ ರೀತಿಯಾಗಿ ಹಾಕ್ಕೊಂಡು ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಕೈ ಬಿಡ್ದಂಗೆ ಬಾಡಿಸ್ಕೊಳ್ಳಿ ಅದನ್ನು.
ನೋಡಿ, ಈ ರೀತಿ ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಿದೆ ನೋಡಿರಿ. ನಾವೆಲ್ಲಿ ಕಲರ್ ಹಾಕಿದ್ವಿ ಅಂತಾರೆ, ನ್ಯಾಚುರಲ್ ಕಲರ್ ನೋಡಿರಿ. ಒಂದು ಸ್ವಲ್ಪ ಮಸಾಲೆ ಫ್ರೈ ಆಗಲಿ ಅನ್ನೋದಕ್ಕೆ ಸ್ವಲ್ಪ ಮುಚ್ಚಿಟ್ಟಿದ್ದೀನಿ. ಅದೆಲ್ಲ ಎಣ್ಣೆ ಎಲ್ಲ ಮೇಲೆ ಬರಲಿ ಫ್ರೈ ಆಗಿ ಅಂತ ನೋಡಿ ಓಪನ್ ಮಾಡ್ತಾಯಿದ್ದೀನಿ. ನೋಡಿ, ಮಸಾಲೆ ಎಲ್ಲ ಫ್ರೈ ಆಗಿ ಎಣ್ಣೆ ಎಲ್ಲ ಹೇಗೆ ಮೇಲೆ ತೇಲಿ ಬರ್ತಾ ಇದೆ ನೋಡಿ. ಈಗ ಒಂದು ಸಲ ಹಿಂಗೆ ಕೈ ಆಡಿಸ್ಕೊಳ್ಳಿ. ಆನಂತರ ಇದಕ್ಕೆ ನೆನೆಸಿಟ್ಕೊಂಡಷ್ಟು ಅಕ್ಕಿನ ಹಾಕ್ಕೊಂಡಿದ್ದೀನಿ ನೋಡಿ. ನಾನಿಲ್ಲಿ 1.5 ಗ್ಲಾಸಷ್ಟು ಹಾಕ್ಕೊಂಡಿದ್ದೀನಿ. ಮೆಜರ್ಮೆಂಟ್ ತೋರಿಸ್ತಾ ಇದ್ದೀನಿ ನೋಡಿ. ಇದರ್ಲಿಂತ್ರ 1.5 ಆಗೋಷ್ಟು ಹಾಕ್ಕೊಂಡಿದ್ದೀನಿ ನೋಡಿ. ಅಕ್ಕಿ ಮತ್ತು ಅದು ಮಸಾಲೆನ ಎಲ್ಲನೂ ಚೆನ್ನಾಗಿ ಕಲಸ್ಕೊಳ್ಳಿ ನೋಡಿ. ಅದು ಎಲ್ಲ ಅಕ್ಕಿ ಎಲ್ಲ ಚೆನ್ನಾಗಿ ಬೆರಿಬೇಕು ಮಸಾಲೆ ಜೊತೆಗೆ. ಗ್ರೀನ್ ಗ್ರೀನ್ ಎಷ್ಟು ಚಂದ ಕಾಣಕತ್ತೈತೆ ನೋಡಿರಿ, ಸೂಪರಾಗಿ ಕಾಣಕತ್ತೈತಲ್ಲ ನೋಡಿರಿ. ಈಗೆಲ್ಲ ಮಿಕ್ಸ್ ಆಗೈತೆ ನೋಡಿರಿ, ಎಷ್ಟು ಗ್ರೀನ್ ಕಾಣಕತ್ತೈತಿ ನೋಡಿ. ಮಿಕ್ಸಿ ಜಾರ್ ಇರ್ತೈತಲ್ಲ, ಅದರಲ್ಲಿ ನೀರು ಹಾಕ್ಕೊಳ್ಳಿ. ನಾ ಈಗ 1.5 ಗ್ಲಾಸ್ ಅಕ್ಕಿನ ಹಾಕ್ಕೊಂಡಿದ್ದೀನಲ್ಲ, ಹಾಗಾಗಿ 3 ಗ್ಲಾಸ್ ನೀರನ್ನು ಹಾಕ್ಕೊಂಡಿದ್ದೀನಿ. ಅದಕ್ಕೇ ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಕುಕ್ಕರ್ ಮುಚ್ಚಿಡಿ ನೋಡಿ. ಈಗ 2ರಿಂದ 3 ವಿಸಿಲ್ ಕೂಗಿದೆ. ಓಪನ್ ಮಾಡ್ತಾ ಇದ್ದೀನಿ ನೋಡಿರಿ. ಪಾಲಕ್ ಪಲಾವು ನೋಡಿರಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿರಿ, ಗ್ರೀನ್ ಗ್ರೀನಾಗಿ. ಸೈಡ್ಲಿಂತ್ರ ಚೆನ್ನಾಗಿ ಕಲಿಸ್ಕೊಳ್ಳಿ ನೋಡಿ, ಈ ರೀತಿಯಾಗಿ ಕಲಿಸ್ಕೊಳ್ಳಿ. ಎಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಸ್ಮೆಲ್ ಅಂತೂ ಸೇಮ್ ಚಿಕನ್ ಬಿರಿಯಾನಿ ಥರನೇ ಬರ್ತಾಯಿತ್ತು. ನನ್ನ ಮಗ ಅಂತೂ ಚಿಕನ್ ಬಿರಿಯಾನಿನ ಅಂತ ಕೇಳ್ತಾ ಇದ್ದ ನೋಡಿರಿ. ಫಸ್ಟ್ ಅವನಿಗೆ ಹಾಕ್ಕೊಡ್ತಾ ಇದ್ದೀನಿ, ನನಗೆ ಹಾಕು ಮೊದಲು ಅಂಥೇಳಿ ಇಲ್ಲಿ ಕುಂತಿದ್ದಾನೆ ನೋಡಿರಿ. ಹಾಗಾಗಿ ಹಾಕ್ಕೊಡ್ತಾ ಇದ್ದೀನಿ ನೋಡಿರಿ. ಎಷ್ಟು ಚೆನ್ನಾಗಿ ಬಂದಿದೆ ಬಿಸಿ ಬಿಸಿ. ಸ್ವಲ್ಪ ರಾಯ್ತಾನ ಕೂಡ ಹಾಕ್ಕೊಳ್ಳೋಣ ನೋಡಿರಿ. ಇದ್ರ ಜೊತೆಗೆ ಟೇಸ್ಟ್ ಮಾಡೋಣ. ಅವ್ನು ತಿಂತಾ ಇದ್ದಾನೆ, ಬಿಸಿ ಇರುವಾಗಲೇ ನಾವು ತಿಂದುಬಿಡೋಣ ಅಂಥೇಳಿ ಟೇಸ್ಟ್ ಮಾಡಕತ್ತೀನಿ ನೋಡಿರಿ. ಪಲಾವ್ ಹಾಕ್ಕೊಂಡಿದ್ದೀನಿ, ರಾಯ್ತಾನು ಹಾಕ್ಕೊಂಡು ನೋಡಿರಿ. ಬರ್ರಿ, ಈ ವಿಡಿಯೋ ಯಾರೆಲ್ಲ ನೋಡಕತ್ತೀರಿ ಊಟ ಮಾಡೋಣ ಬರ್ರಿ ನೋಡಿರಿ. ನಾನಂತರೂ ಊಟ ಮಾಡಕತ್ತೀನಿ. ಟೇಸ್ಟ್ ಮಾಡಿ ಹೇಳ್ತೀನಿ ತಡ್ರಿ ಒಂದು ನಿಮಿಷ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಲೈಕ್ ಮಾಡಿ.